ಈಗ ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಕವಿತಾ ಅಂತ.
ನಮಸ್ತೆ ಕವಿತಾ ಅವರೇ. ಸೊ ಈಗಷ್ಟೇ ಸಪ್ತಸಾಗರದ ಆಚೆಯಲ್ಲೋ ಟೀಸರ್ ಹಾಗೂ ಒಂದು ಸಾಂಗ್ ನೋಡಿದಿರಾ, ಅದ್ರ ಬಗ್ಗೆ ಒಂದೆರಡು ಮಾತು ಏನಾದ್ರು ಇಷ್ಟಪಡ್ತೀರಾ?
ಆ ಮೂವಿ ಟ್ರೈಲರ್ನ ನೋಡ್ತಿದ್ರೆ ಲವರ್ಸ್ಗೆ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಹೆಂಗೆ ಮುಂದೆ ಲವರ್ಸು ಬಿಟ್ಕೊಡದೆ ಎಷ್ಟು ಚೆನ್ನಾಗಿ ಪ್ರೀತಿ ಮಾಡಬೇಕು, ಒಬ್ರನ್ನೊಬ್ರು ಒಂದು ಟ್ರಸ್ಟ್ ಹೆಂಗೆ ಇಟ್ಟಿರ್ಬೇಕು ಅಂತೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಲವ್ ಲವ್ ಸ್ಟೋರಿ ಚೆನ್ನಾಗೈತೆ ಇಬ್ರದ್ದು, ಲವ್ ಬರ್ಡ್ಸ್ ಥರ ಚೆನ್ನಾಗೈತೆ.
ಓಕೆ, ನೀವು ಲವ್ ಮಾಡ್ತಾ ಇದ್ದೀರಾ? ಓಕೆ, rakshithshetty ಅವ್ರ ಬಗ್ಗೆ ಒಂದೆರಡು ಮಾತು.
ಅವರು ಪ್ರತಿ ಮೂವಿ ಮಾಡಬೇಕಾದ್ರೂ ಒಂದು ಏನಾದರೂ ಒಂದು ಕತೆ ಇಟ್ಕೊಂಡೇ ಮಾಡ್ತಾರೆ, ಒಂದು ರಿಯಲ್ ಟ್ರೂ ಸ್ಟೋರಿ. ಇವಾಗ ಇದೆಲ್ಲ ಬಂದು ಕಿರಿಕ್ ಪಾರ್ಟಿ ಅದೆಲ್ಲ ಹಾಸ್ಟೆಲಲ್ಲಿ ಹೆಂಗೆ ಎಂಜಾಯ್ ಮಾಡಬೇಕು, ಮತ್ತು ಕಾಲೇಜ್ ಹುಡುಗರು ಎಲ್ಲ ಚ ಒಂಥರ ಎಂಜಾಯ್ಮೆಂಟ್ ಅದೆಲ್ಲ ಚೆನ್ನಾಗಿ ಮಾಡ್ತಾರೆ ಅದೆಲ್ಲ.
ಓಕೆ, ನಿಮ್ ಕಡೆಯಿಂದ ಆಲ್ the best ಹೇಳ್ಬಿಡಿ rakshithshetty ಅವ್ರಿಗೆ.
All the best for your movie.
Preetham Raj ಅಂತ.
ನಮಸ್ತೆ ಪ್ರೀತಮ್ ಅವರೇ. ಸೊ ಈಗಷ್ಟೇ ಸಪ್ತಸಾಗರದ ಆಚೆಯಲ್ಲೋ ಟೀಸರ್ ನೋಡಿದೀರಾ ಹಾಗೂ ಒಂದು ಸಾಂಗ್ ನೋಡಿದೀರಾ, ಒಂದೆರಡು ಮಾತು ಅದ್ರ ಬಗ್ಗೆ.
ಟೀಸರ್ ನೋಡಿದ್ರೆ ಅನ್ಸುತ್ತೆ ಚೆನ್ನಾಗೈತೆ ಫಿಲಿಮ್ ಅಂತ. rakshithshetty ಅವ್ರ ಫಿಲಿಮ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಅವ್ರ ಫ್ಯಾನ್ ಕೂಡ ನಾವು. ಕಿರಿಕ್ ಪಾರ್ಟಿ ನೋಡಿ ಫುಲ್ಲು ಫ್ಯಾನ್ ಆಗಿದ್ದೀವಿ ಅವ್ರದ್ದು.
ಓಕೆ, ಒಂದೆರಡು ಮಾತು rakshithshetty ಅವ್ರ ಬಗ್ಗೆ.
ಅದೇ ಅವ್ರು ಒಳ್ಳೆ ಒಳ್ಳೆ ಹೀರೋ, ನೋಡೋಕ್ಕೂ ಚೆನ್ನಾಗವ್ರೆ. ಅವ್ರ ಫಿಲ್ ಅವ್ರ ಫಿಲಿಮ್ ಸಾಂಗ್ಗಳಂದ್ರೆ ಹುಡುಗರಿಗೆಲ್ಲ ಹುಚ್ಚಿಡಿಯುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅವ್ರ ಸಾಂಗ್ಗಳು.
ಓಕೆ, ಇದೇ ಖುಷಿಗೆ ಆಲ್ the best ಹೇಳ್ಬಿಡಿ rakshithshetty ಅವ್ರಿಗೆ.
All the best rakshithshetty sir. ಬನ್ನಿ ನಮ್ಮ ಕಾಲೇಜ್ಗೆ ಒಂದ್ಸತಿ.
ಖಂಡಿತವಾಗ್ಲೂ ಬರ್ತಾ. Thank you so much. Next ಹುಡುಗಿರ. ಓಕೆ, ಸೊ ಯಾರು ತುಂಬಾ ಚೆನ್ನಾಗಿ ಮಾತಾಡಿದ್ರು? ಸಪ್ತಸಾಗರದ ಆಚೆಯಲ್ಲೋ ಟ್ರೈಲರ್ ಅಂತ ಹೊಡೆದ್ರೆ ಬರ್ತಾ ಇರುತ್ತೆ. ಸೊ ದಯವಿಟ್ಟು ನೋಡಿ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತೀವಿ. ಹಾಗೂ ಇಷ್ಟೊತ್ತು ಮಾತಾಡಿದಂತ ಮೂರು ಜನ ಮೂರು ಜನಕ್ಕೂ ನಮ್ ಕಡೆಯಿಂದ ಒಂದು ಗಿಫ್ಟ್ ಇದೆ. ಸೊ ಹೊಡಿರಿ ಚಪ್ಪಾಳೆ, ನೀವೇ ಹೊಡಿತಲ್ಲ ಚಪ್ಪಾಳೆ.